ಹಾಗೆಯೇ T20 ವಿಶ್ವಕಪ್ ಸೂಪರ್ 8 ಸುತ್ತಿಗೆ 8 ತಂಡಗಳು ಎಂಟ್ರಿ ಕೊಟ್ಟಿವೆ, ಅದ್ರ ಬಗ್ಗೆಯೂ ಕೂಡ ಗಮನಿಸಬೇಕಾಗುತ್ತೆ. ಈ ಸೂಪರ್ 8ಗೆ ಎಂಟ್ರಿ ಕೊಟ್ಟಿರುವಂಥ 8 ತಂಡಗಳು ಯಾವುವು, ಇದರ ಬಲಾಬಲ ಹೆಂಗಿದೆ ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ 8 ತಂಡಗಳ ಪೈಕಿ ಭಾರತವು ಕೂಡ ಒಂದು. ಇಲ್ಲಿ ಪ್ರಮುಖವಾಗಿ ಪಾಟೀಲ್ ಈ ತಂಡಗಳನ್ನ group 1, group 2, group A and group B.
ಹೌದೌದು, ಈಗ ನೋಡಿ, ನಾವು ಮೊದಲ ಹಂತದಲ್ಲಿ 20 ತಂಡಗಳನ್ನು ನೋಡಿದ್ವಿ. ಇದರಲ್ಲಿ 12 ತಂಡಗಳು ಈಗಾಗಲೇ out. Pakistan, New Zealand, Sri Lanka, PNG, Namibia, Ireland, Canada, Oman, Scotland, Uganda, Nepal, Netherland, 12 ತಂಡಗಳು ಮೊದಲ ಸುತ್ತಿನಲ್ಲೇ ಔಟ್ ಆಗಿದೆ. ಈಗ 8 ಪ್ರಮುಖ ತಂಡಗಳು ಸೂಪರ್ 8 ಹಂತಕ್ಕೆ ಪ್ರವೇಶ ಮಾಡಿದೆ. ನೋಡಿ, ನಾವು ಮೊದಲ ಹಂತದಲ್ಲಿ 4 ಗ್ರೂಪ್ ನೋಡಿದ್ವಿ, A, B, C, D ಅಂತ. ಈಗ ಸೂಪರ್ 8 ಹಂತದಲ್ಲಿ 2 ಗ್ರೂಪ್ಗಳನ್ನು ನೋಡಿದೀವಿ, ಅದು ಕೂಡ ಈ ಗ್ರೂಪ್ 1, ಗ್ರೂಪ್ 2. ಅದರಲ್ಲಿ ಗ್ರೂಪ್ 1 ನಾವು ನೋಡ್ತಾ ಇರ್ಬೋದು ಭಾರತ, ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ, ಈ 4 ತಂಡಗಳಿದಾವೆ. ಮೊದಲ ಹಂತದಲ್ಲಿ ಒಂದು ಗ್ರೂಪ್ನಲ್ಲಿ ಐದೈದಿತ್ತು, ಇಲ್ಲಿ ಸೂಪರ್ 8 ಅಲ್ಲಿ ಒಂದೊಂದು ಇದರಲ್ಲಿ 4 ತಂಡಗಳು ಇರುತ್ತೆ. ಇನ್ನು ಗ್ರೂಪ್ ಬಿ ಅಲ್ಲಿ ಕೂಡ 4 ತಂಡಗಳಿದಾವೆ. USA America ಮತ್ತೆ ವೆಸ್ಟ್ ಇಂಡೀಸ್ ಇದೆ, ಅವ್ರ ನೆಲದಲ್ಲೇ ಈ ಒಂದು ಏನು ಸೂಪರ್ 8 ಪಂದ್ಯಗಳು ನಡೀತಾ ಇರೋದು. ಸೌತ್ ಆಫ್ರಿಕಾ ಇದೆ, ಇನ್ನು ಇಂಗ್ಲೆಂಡ್ ಇದೆ. ತುಂಬಾ ಘಟಾನುಘಟಿ ಆಟಗಾರರು. ಇನ್ನು 2 ತಂಡಗಳನ್ನ ಮಿಸ್ ಮಾಡ್ಕೋತಾ ಇದೀವಿ, ಯಾವುದು ಒಂದು ಪಾಕಿಸ್ತಾನ, ಒಂದು ನ್ಯೂಜಿಲೆಂಡ್, ಶ್ರೀಲಂಕಾ.
ಶ್ರೀಲಂಕಾ.
ನೋಡಿ, ಆ 3 ತಂಡಗಳಿಗೆ ನೀರು ಕುಡಿಸಿ ಇಲ್ಲಿ 3 ತಂಡಗಳನ್ನ ಹೆಸರಿಸ್ತೀನಿ. ಶಾಕಿಂಗ್ ಕೊಟ್ಟಿದ್ದು USA, Afghanistan, Bangladesh. ನೋಡಿ, ಈ 3 ತಂಡಗಳು ಬಂದಿದೆ. ಪ್ರತಿ ಸರಿ ಹಿಂಗೆ ಆಗ್ತಾ ಇರಲಿಲ್ಲ, ಒಂದು ತಂಡ ಎಲ್ಲೋ ಬರ್ತಾ ಇತ್ತು ಸೂಪರ್ 8ಗೆ. ಬಟ್ ಈ ಸರಿ ತುಂಬಾ ಸ್ಟ್ರಾಂಗ್ ಆಗಿ ಈ ತಂಡಗಳು ಬಂದಿದೆ. ಗ್ರೂಪ್ ಎ ಗ್ರೂಪ್ ಬಿಗೆ ಹೋಲಿಸ್ಕೊಂಡ್ರೆ ಖಂಡಿತವಾಗ್ಲೂ ಭಾರತಕ್ಕಂತೂ ದೊಡ್ಡ ಅವಕಾಶ ಇದೆ ಅಂತ ಹೇಳ್ಬೋದು. ಮತ್ತು ಇದನ್ನ ಮುಂದಿನ ಹಂತನೂ ಹೇಳ್ಬಿಡ್ತೀನಿ ಈಗಲೇ, ಆಮೇಲೆ ಬೇಡ ಅನ್ನೋದಕ್ಕೆ. ಸೂಪರ್ 8ನಲ್ಲಿ ಗ್ರೂಪ್ 1 2 ತಂಡಗಳು ಸೆಮಿಫೈನಲ್ ಹಂತಕ್ಕೆ ಹೋಗುತ್ತೆ. ಅಂದರೆ 4 ತಂಡಗಳಿಗೆ, ಅಂದರೆ ಒಂದೊಂದು ತಂಡಕ್ಕೂ 3 ಅವಕಾಶ ಸಿಗುತ್ತೆ. ಅದರಲ್ಲಿ ಪ್ರಮುಖವಾಗಿ 2 ಗೆಲ್ಲಬೇಕು, ಅದರ ಜೊತೆಗೆ ರನ್ ರೇಟ್ ಕೂಡ ಚೆನ್ನಾಗಿರಬೇಕು. ಅಂದರೆ ನೀವು ಸೆಮಿಫೈನಲ್ಗೆ ಹೋಗ್ತೀರಾ. ಗ್ರೂಪ್ 2 ಅಲ್ಲೂ ಹಾಗೆ 2 ತಂಡಗಳು ಸೆಮಿಫೈನಲ್ ಹೋಗುತ್ತೆ. ಸೆಮಿಫೈನಲ್ನಲ್ಲಿ 4 ತಂಡಗಳಿರುತ್ತೆ. 4 ತಂಡಗಳಿಂದ ಫೈನಲ್ ಹಂತಕ್ಕೆ 2 ತಂಡಗಳು ಹೋಗುತ್ತೆ. ಅದು ಎಲ್ರಿಗೂ ಗೊತ್ತಿರೋದು. ಈ ರೀತಿಯಾಗಿ ವರ್ಲ್ಡ್ ಕಪ್ ಮೊದಲ ಹಂತ ಸೂಪರ್ 8, ಆಮೇಲೆ ಸೆಮಿಫೈನಲ್, ಆಮೇಲೆ ಫೈನಲ್ ಹಂತ ಇರುತ್ತೆ.
ಎಸ್, ಸೂಪರ್ 8ನ ತಂಡಗಳನ್ನ ಗಮನಿಸಿದ್ವಿ. ಇನ್ನೊಂದು ಕಡೆಯಲ್ಲಿ ಭಾರತದ ಜೊತೆಯಲ್ಲಿ ಯಾವೆಲ್ಲ ತಂಡಗಳು ಆಟವನ್ನ ಆಡಲಿವೆ ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಪಾಟೀಲ್, ಒಂದ್ ಕಡೆಯಲ್ಲಿ ಭಾರತ ಅಫ್ಘಾನಿಸ್ತಾನ ಮ್ಯಾಚ್ ಮುಖಾಮುಖಿ ಆಗ್ತಾರೆ, ಅಫ್ಘಾನಿಸ್ತಾನವನ್ನು ಕೂಡ ಅಲ್ಲಗಳೆಯುವಂತಿಲ್ಲ.
ಹೌದು,
ಒಂದ್ ಕಡೆಯಲ್ಲಿ T20ಯಲ್ಲಿ ಹೊಸ ರೀತಿಯಲ್ಲಿ ಆಟವನ್ನ ಪ್ರದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನೋ ಚಾನ್ಸ್.
ಏನ್ ಹೇಳ್ತೀರಾ ಈ ಮ್ಯಾಚ್ ಬಗ್ಗೆ?
ಖಂಡಿತವಾಗ್ಲೂ ಅಫ್ಘಾನಿಸ್ತಾನ ಅಂತೂ ಖಂಡಿತವಾಗ್ಲೂ ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಈಗಾಗಲೇ ಮೊದಲ ಸುತ್ತಿನಲ್ಲಿ 3 ಪಂದ್ಯವನ್ನು ಅದು ಕೂಡ ಗೆದ್ದಿದೆ. ಉಗಾಂಡ ಜೊತೆಗೆ 125 ರನ್ಗಳ ವಿನ್, ನ್ಯೂಜಿಲೆಂಡ್ ಜೊತೆಗೆ 84 ರನ್ಗಳ ವಿನ್ನು, ಆಮೇಲೆ PNG new Guinea ಜೊತೆಗೆ 7 ವಿಕೆಟ್ಗಳ ವಿನ್ನು. ವೆಸ್ಟ್ ಇಂಡೀಸ್ ಜೊತೆಗೆ ಮಾತ್ರ ಸೋತಿರೋದು. ಈ ಒಂದು ವಿಶ್ವಕಪ್ ಆರಂಭದಿಂದಲೂ ಕೂಡ ಮಿಂಚ್ತಾನೆ ಇದ್ದಾರೆ. ಈ ತಂಡವನ್ನು ಹಗುರವಾಗಿ ತೆಗೆದುಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಗುರ್ಬಾಜ್ ಆಗಿರ್ಬೋದು, ನಬಿ ಆಗಿರ್ಬೋದು, ಆಮೇಲೆ ರಶೀದ್ ಖಾನ್ ಆಗಿರ್ಬೋದು, ನೂರ್ ಅಹಮದ್, ಫಾರೂಕಿ ಅತ್ಯದ್ಭುತವಾದಂಥ ಆಟಗಾರರ ಇದರಲ್ಲಿದ್ದಾರೆ. ಭಾರತದ ಜೊತೆಗೆ ಮೊದಲ ಪಂದ್ಯ ಇದೆ. ಬಟ್ ಹೋಲಿಕೆ ಮಾಡೋದಾದರೆ ಖಂಡಿತವಾಗ್ಲೂ ಅವ್ರಿಗೂ ನಮಗೂ ಅಜಗಜಾಂತರ ವ್ಯತ್ಯಾಸ. ನಾವು ಇದುವರೆಗೂ ಕೂಡ ಅವ್ರ ಜೊತೆಗೆ 8 ಪಂದ್ಯಗಳನ್ನು ಆಡಿದ್ದೀವಿ. ಅದರಲ್ಲಿ 6ರಲ್ಲಿ ಭಾರತ ಗೆದ್ದಿದ್ರೆ ಒಂದು ಟೈ, ಇನ್ನೊಂದು ಫಲಿತಾಂಶ ಬಂದಿಲ್ಲ. ಬಲಾಬಲ ನೋಡಿದರೆ ಭಾರತ ತುಂಬ ಸ್ಟ್ರಾಂಗ್ ಆಗಿದೆ. ಬಟ್ T20 ಅಂತ ಬಂದರೆ ಖಂಡಿತವಾಗ್ಲೂ ಯಾವುದೇ ಸಣ್ಣ ತಂಡವನ್ನು ಕೂಡ ಅಲ್ಲಗಳೆಯೋದಕ್ಕಾಗಲ್ಲ. ಬಟ್ ಒಂದು ಹೋಪ್ ಇದೆ, ಓಕೆ ಸಣ್ಣ ತಂಡ ಇದೆ, ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆ.
ಎಸ್ ಪಾಟೀಲ್, ತಂಡಗಳನ್ನ ನೋಡಿದ್ವಿ, ಮೊದಲ ಮ್ಯಾಚ್ ಯಾರ ಜೊತೆ ಆಡ್ತಾರೆ ಅಂತ ನೋಡಿದ್ವಿ. ಹಾಗೇನೆ ಈ ಪಂದ್ಯ ಯಾವಾಗ ನಡೆಯುತ್ತೆ ಅದನ್ನು ಕೂಡ ನೋಡ್ತಾ ಹೋಗ್ಬೇಕಾಗುತ್ತೆ.
ಅದ್ರ ಜೊತೆಗೆ ಇನ್ನೂ 2 ಪಂದ್ಯಗಳ ಬಗ್ಗೆನೂ ಹೇಳ್ಬಿಡ್ತೀನಿ ನಾನು. ಭಾರತ ಮತ್ತು ಬಾಂಗ್ಲಾದೇಶ ಇದೆ, ಅದು ಬಾರ್ಬಡೋಸ್ನಲ್ಲಿ ಈ ಒಂದು ಪಂದ್ಯ ಬಾಂಗ್ಲಾದೇಶ್ ಜೊತೆಗೆ ಇರೋದ್ರಿಂದ ಬಾಂಗ್ಲಾದೇಶ್ ಜೊತೆಗೂ ನಮ್ಮ ಒಂದು ರೆಕಾರ್ಡ್ ತುಂಬ ಚೆನ್ನಾಗಿದೆ. ಏನಂತಂದರೆ 14 ಬಾರಿ ನಾವು ಮುಖಾಮುಖಿಯಾಗಿದ್ದೀವಿ. ಅದರಲ್ಲಿ 11 ಬಾರಿ ಸಾರಿ 12 ಬಾರಿ ನಾವು ಗೆದ್ದಿದ್ದೀವಿ. ಬಾಂಗ್ಲಾ ಒಂದು ಸಾರಿ ಮಾತ್ರ ಗೆದ್ದಿದೆ, ಒಂದು ಪಂದ್ಯ ಫಲಿತಾಂಶ ರಹಿತವಾಗಿದೆ. ಇನ್ನು ನೆಕ್ಸ್ಟ್ ಆಸ್ಟ್ರೇಲಿಯಾ ಹೋಗೋಣ. ಯಾಕಂದ್ರೆ ಮೂರನೇ ಪಂದ್ಯ ಆಸ್ಟ್ರೇಲಿಯಾ, ಇಡೀ ವಿಶ್ವವೇ ಕಾಯ್ತಾ ಇದೆ. ಸೈಂಟ್ ಲೂಸಿಯಾದಲ್ಲಿ ಈ ಒಂದು ಪಂದ್ಯ ನಡೀತಾ ಇರೋದ್ರಿಂದ ತುಂಬಾ ಫೈಟ್ ಅಂತೂ ಖಂಡಿತವಾಗ್ಲೂ ಆಗತ್ತೆ. ವಿಶ್ವಕಪ್ ಅಂತ ಬಂದಾಗ ಇತಿಹಾಸ, ವಿಶ್ವಕಪ್ ಅಂತ ಬಂದರೆ ಅಲ್ಲಿ ಹಿಸ್ಟ್ರಿ ಏನು ಅಂತಂದ್ರೆ 5 ಸರಿ ನಾವು ವಿಶ್ವಕಪ್ನಲ್ಲಿ ಮುಖಾಮುಖಿಯಾಗಿದ್ದೀವಿ. ಅದರಲ್ಲಿ 3 ಬಾರಿ ಭಾರತ ಗೆದ್ದಿದ್ರೆ, 2 ಬಾರಿ 3 ಬಾರಿ ಭಾರತ ಗೆದ್ದಿದೆ, 2 ಬಾರಿ ಆಸ್ಟ್ರೇಲಿಯಾ ಗೆದ್ದಿದೆ. ಒಟ್ಟು ಮುಖಾಮುಖಿ ಅಂದರೆ T20 ಒಟ್ಟು ಇತಿಹಾಸವನ್ನು ನೋಡಿದರೆ 19 ಬಾರಿ ಭಾರತ ಗೆದ್ದಿದ್ರೆ 11 ಬಾರಿ ಆಸ್ಟ್ರೇಲಿಯಾ ಗೆದ್ದಿದೆ, ಒಂದು ಫಲಿತಾಂಶ ಇಲ್ಲ. ಒಟ್ಟು 32 ಬಾರಿ ಮುಖಾಮುಖಿಯಾಗಿದ್ದೀವಿ. ಭಾರತವೇ T20ಯಲ್ಲಿ ಆಸ್ಟ್ರೇಲಿಯಾ ಮೇಲೆ ಮುಗಿಬಿದ್ದಿದೆ ಅಂತಲೇ ಹೇಳ್ಬೋದು. ಈ 3 ತಂಡಗಳ ಜೊತೆಗಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಎಸ್, ಒಂದ್ ಕಡೆಯಲ್ಲಿ ಭಾರತ ಯಾವಾಗ ಸೂಪರ್ 20ಯಲ್ಲಿ ಯಾವ್ಯಾವ ಪಂದ್ಯಗಳನ್ನ ಆಡಲಿದೆ ಎನ್ನುವಂಥದ್ದನ್ನು ಕೂಡ ಗಮನಿಸಿದ್ರಿ. ಆಸ್ಟ್ರೇಲಿಯಾ, ಬಾಂಗ್ಲಾದೇಶ್ ಹಾಗೇನೆ ಅಫ್ಘಾನಿಸ್ತಾನ ವಿರುದ್ಧ ಭಾರತ ತನ್ನ ಪ್ರದರ್ಶನವನ್ನ ತೋರಲಿದೆ. ಹಾಗೇನೆ ಸೂಪರ್ 8ನಲ್ಲಿ ಯಾವೆಲ್ಲ ತಂಡಗಳು ಅಂತ ಹೇಳಿದ್ರೆ ಈ ಮ್ಯಾಚ್ನ ವೇಳಾಪಟ್ಟಿಯನ್ನು ಕೂಡ ಗಮನಿಸ್ತಾ ಹೋಗಬೇಕಾಗತ್ತೆ. ಸೂಪರ್ 8 ಪಂದ್ಯಗಳಲ್ಲಿ ದಿನಾಂಕ, ಪಂದ್ಯಗಳು, ಸ್ಥಳ ನಡೆಯುವಂಥದ್ದು, ಹಾಗೇನೆ ಯಾರು ಯಾರೆದುರು ಮುಖಾಮುಖಿ ಆಗ್ತಾ ಇದ್ದಾರೆ ಪಾಟೀಲ್.
ಒಂದು ಎಲ್ಲ ಪಂದ್ಯಗಳು ಕೂಡ ವೆಸ್ಟ್ ಇಂಡೀಸ್ನಲ್ಲಿ ನಡೀತಾ ಇರೋದ್ರಿಂದ ಬೇರೆ ಬೇರೆ ಪಿಚ್ಗಳಷ್ಟೇ. ಡೇ 2 ಪಂದ್ಯಗಳನ್ನು ಅಷ್ಟೇ ಹೇಳ್ತಾ ಹೋಗ್ತೀನಿ. ಜೂನ್ 19ರಂದು ಅಮೇರಿಕಾ ಮತ್ತು ಸೌತ್ ಆಫ್ರಿಕಾ, ನಾಳೆ ಈ ಒಂದು ಮ್ಯಾಚ್ ಆರಂಭ ಆಗುತ್ತೆ. ಸೂಪರ್ 8 ಇನ್ಮೇಲೆಲ್ಲ ಮಜಾ ಬರುತ್ತೆ, don't worry. ಇಷ್ಟು ದಿವಸ ಸ್ಲೋ ರನ್ ಆಯಿತು, ಆ ಪಿಚ್ಚು ಈ ಪಿಚ್ಚು ಇಷ್ಟೇ ರನ್ ಆಯಿತು, ಹಾಗೆ ಹೀಗೆ. ಇನ್ಮೇಲೆ 160 170 ಅಂತೂ ಖಂಡಿತವಾಗ್ಲೂ ನೋಡ್ತೀರಾ, ಫೈಟ್ ನೋಡ್ತೀರಾ. ಜೂನ್ 20ಕ್ಕೆ ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ಇರುತ್ತೆ. ಅದೇ ದಿನ ಭಾರತ ಮತ್ತು ಅಫ್ಘಾನಿಸ್ತಾನ ಮೊದಲ ಮ್ಯಾಚ್ ನಡೆಯುತ್ತೆ. ಅಫ್ಘಾನಿಸ್ತಾನ ಬಾರ್ಬೋಡೋಸ್ನಲ್ಲಿ ಈ ಪಂದ್ಯ ಇರುತ್ತೆ. ಇನ್ನು ಜೂನ್ 21ಕ್ಕೆ ಆಸ್ಟ್ರೇಲಿಯಾ ಮತ್ತು ಬಾಂಗ್ಲಾದೇಶದ ನಡುವೆ ನಡೆಯುತ್ತೆ ಗ್ರೂಪ್ ಎ ಅಂತ. ಆಮೇಲೆ ಜೂನ್ 21ಕ್ಕೆ ಇಂಗ್ಲೆಂಡ್ ಮತ್ತು ಸೌತ್ ಆಫ್ರಿಕಾ, ಅದೇ ದಿನ 2 ಮ್ಯಾಚ್ಗಳಿರುತ್ತೆ. ಇನ್ನು ಜೂನ್ 22 USA America ಮತ್ತು ವೆಸ್ಟ್ ಇಂಡೀಸ್ ನಡುವೆ ಬಾರ್ಬೋಡೋಸ್ನಲ್ಲಿ ಈ ಒಂದು ಪಂದ್ಯ ನಡೆಯುತ್ತೆ. ಒಟ್ಟು 22ನೇ ತಾರೀಕು ಭಾರತ ಮತ್ತು ಬಾಂಗ್ಲಾದೇಶ್ ನಡೆಯುತ್ತೆ. ಬಾಂಗ್ಲಾದೇಶ ಮತ್ತು ಎರಡನೇ ಪಂದ್ಯ ನಮ್ಮ ಸೂಪರ್ 8ನಲ್ಲಿ ಭಾರತದ್ದು ಅಂಟಿಗೋವಾದಲ್ಲಿ ಈ ಒಂದು ಪಂದ್ಯ ನಡೆಯುತ್ತೆ. ಇನ್ನು 23ರಂದು ಅಫ್ಘಾನಿಸ್ತಾನ್ ಮತ್ತು ಆಸ್ಟ್ರೇಲಿಯಾ ನಡುವೆ ಈ ಪಂದ್ಯ ನಡೆಯುತ್ತೆ. ಗ್ರೂಪ್ ಎ ಅಂತದ್ದು ಸೆಂಟ್ ವಿನ್ಸೆಂಟ್ನಲ್ಲಿ. 23ರಂದು USA ಮತ್ತು ಇಂಗ್ಲೆಂಡ್, 24ರಂದು ವೆಸ್ಟ್ ಇಂಡೀಸ್ ಮತ್ತು ಸೌತ್ ಆಫ್ರಿಕಾ, 24 ಭಾರತ ಮತ್ತು ಆಸ್ಟ್ರೇಲಿಯಾ. ಈ ಮ್ಯಾಚ್ ಅಂತೂ ತುಂಬ ಕ್ಯೂರಿಯಾಸಿಟಿಯನ್ನು ಹುಟ್ಟಿಸಿದೆ. ಅಂದರೆ ಕೊನೆಯ ಪಂದ್ಯ ಅಫ್ಘಾನಿಸ್ತಾನ್ ಮತ್ತು ಬಾಂಗ್ಲಾದೇಶ್ ಸೆಂಟ್ ವಿನ್ಸೆಂಟ್ನಲ್ಲಿ ನಡೆಯುತ್ತೆ. ಖಂಡಿತವಾಗ್ಲೂ ಸ್ಟ್ರಾಂಗ್ ಟೀಮ್ಗಳಿದ್ದಾವೆ, ಫೈಟ್ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ ಸಂಪತ್.
ಎಸ್ ಪಾಟೀಲ್, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ ಯಾವ್ಯಾವ ಪಂದ್ಯಗಳು ಯಾವಾಗ ನಡೆಯುತ್ತೆ, ಹಾಗೇನೆ ಭಾರತದ ನಡುವೆ ನಡೆಯಲಿರುವಂಥ ಪಂದ್ಯಗಳು. ಅದಕ್ಕಿಂತ ಮುಂಚಿತವಾಗಿ ಮಂಜು, ಒಂದ್ ಕಡೆಯಲ್ಲಿ ಗಮನಿಸಿದ್ರಿ ನೀವು ಕೂಡ ಇಡೀ ವೇಳಾಪಟ್ಟಿಯನ್ನು ಗಮನಿಸಿದ್ರಿ. ಸೂಪರ್ 8ನಲ್ಲಿರುವಂಥ ವೇಳಾಪಟ್ಟಿ, ಭಾರತದ ಪಂದ್ಯ ಯಾವಾಗ ನಡೆಯುತ್ತೆ, ಯಾವ ಟೀಮ್ ಎದುರು ನಡೆಯುತ್ತೆ ಅದನ್ನು ಕೂಡ ಗಮನಿಸಿದ್ರಿ. ಇಲ್ಲಿ ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ, ಆಸ್ಟ್ರೇಲಿಯಾ ಭಾರತ ಎದುರಿಸ್ತಾ ಇದೆ ಈ ತಂಡಗಳನ್ನ. ನಿಮ್ಗೆ ಏನು ಅನಿಸ್ತಾ ಇದೆ
ಸರ್? ಈಗಿಂದು ಮ್ಯಾಚ್ಗಳು ನೋಡಿ, ಹಿಸ್ಟ್ರಿ ಎಲ್ಲ ನೋಡ್ತಾ ಇದ್ದರೆ, ಇತಿಹಾಸವನ್ನು ನೋಡ್ತಾ ಇದ್ದರೆ, ಸೊ ಇಂಡಿಯಾದು ಮೇಲ್ಗೈ ಇದೆ, ಎಲ್ಲದರಲ್ಲೂ ಮೇಲ್ಗೈ ಇದೆ.
ಹ್ಮ್ ಹ್ಮ್
ಸೊ ವರ್ಲ್ಡ್ ಕಪ್ ಅಂತ ಬಂದಾಗ, ದೊಡ್ಡ ಸ್ಟೇಜ್ ಅಂತ ಬಂದಾಗ, ಸೊ ಸ್ವಲ್ಪ ನೋಡ್ಕೊಂಡು ಆಡಬೇಕು, ಸುಧಾರಿಸ್ಕೊಂಡು ಆಡಬೇಕು.
ಹೌದು. ಹ್ಮ್
ಈಗ ನಾವು ಈಗ ಯಾವಾಗಲೂ ಹೇಳ್ತಾ ಇರ್ತೀನಿ, ODIಯಲ್ಲಿ ನಾವು ಫುಲ್ ಸೋಲೇ ಇಲ್ಲದ ಸರ್ದಾರ ಥರ ಬಂದ್ವಿ, ಫೈನಲಲ್ಲಿ ಮುಗಿಸಿದ್ವಿ. ಸೊ ಆ ಒಂದು ತಪ್ಪು ಮಾಡಬಾರ್ದು ನಮ್ಮ ಇಂಡಿಯಾ.
ಹ್ಮ್ ಹೌದು.
ಸೊ ಎಲ್ಲಿ ತಿದ್ದಬೇಕು ರೋಹಿತ್ ಶರ್ಮಾ, ಸೊ ಅಲ್ಲಿ ತಿದ್ಕೊಂಡು ಬ್ಯಾಟಿಂಗ್ ಲೈನಪ್ಪಲ್ಲಿ ಸ್ಟ್ರಾಂಗ್ ಮಾಡಿಕೊಂಡು ಲೈನಪ್ಪಲ್ಲಿ ಏನಿದೆ ಲೆಫ್ಟ್ ರೈಟ್ ಕಾಂಬಿನೇಷನ್ ಇಳಿಸಿದ್ರೆ ಸೊ ಎಲ್ಲೋ ಒಂದು ಕಡೆ ಬೌಲರ್ಗಳಿಗೆ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಈಗ ಯಾವುದನ್ನು ಕಮ್ಮಿ ಅಂತ ತಗೊಳಕ್ಕಾಗಲ್ಲ. ಬಾಂಗ್ಲಾ ನೋಡಿ, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಬಾಂಗ್ಲಾ ಒಂದು ಕ್ವಾಲಿಫೈ ಆಯಿತು.
ಹೌದು.
ಅಫ್ಘಾನಿಸ್ತಾನನ ಹೇಳ್ತಾ ಇದ್ವಿ ನಾವು, ಒಂದು ಒಳ್ಳೆ ಸ್ಟ್ರಾಂಗ್ ಟೀಮು, ಅದು ಒಂದು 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 ಆಟಕ್ಕೆ ಒಂದು ಬೆಲೆ ಸಿಕ್ತು ಅದಕ್ಕೆ.
ಹ್ಮ್
ಯಾಕೆಂದರೆ ಅಲ್ಲಿ ಒಬ್ಬ ಪ್ರಾಮಾಣಿಕ ಆಟಗಾರರುಗಳಿದ್ದಾರೆ. ಸೊ ಎಲ್ಲ ಟೀಮಲ್ಲೂ ಇದ್ದಾರೆ.
ಹ್ಮ್
ಸೊ ಅದು ಯಾವುದೇ ಒಂದು ಕಪ್ನ ಇದುವರೆಗೂ ಎತ್ತಿಲ್ಲ. ಸೊ ಅದು ಏನಾದ್ರೂ ಈ ವರ್ಷ ಒಂದು ಏನಾದ್ರು ಟಫ್ ಕಾಂಪಿಟೇಷನ್ ಕೊಡೋದಾದರೆ, ಸೊ ಅದು ಒಂದು ಟೀಮಲ್ಲಿ ಒಂದು ತಂಡ ಒಂದು ಸೂಪರ್ 8ಅಲ್ಲಿ ಬಂದಿದೆ.
ಹ್ಮ್ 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 ಹ್ಮ್
ಸೊ ಟೋಟಲಾಗಿ ಹೇಳ್ಬೇಕು ಅಂದರೆ ಇಂಡಿಯಾಗೆ ಒಂದು the best competition ಅಂತ ಕೊಡೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ.
ಹ್ಮ್
ಅದರಲ್ಲೂ ನಾವು ವೆಯ್ಟ್ ಮಾಡ್ತಿರೋದು ಸರ್ ಹೇಳ್ದಂಗೆ ಆಸ್ಟ್ರೇಲಿಯಾ ಇಂಡಿಯಾ.
ಹ್ಮ್ ಹ್ಮ್
ಸೊ ನಮಗೆ ಹೆಂಗೆ ಪಾಕಿಸ್ತಾನ ಒಂಥರ ಟಫ್ ಕಾಂಪಿಟೇಟ್ರು ಈ ಒಂದು ಇಂಟರ್ನ್ಯಾಷನಲ್ ಟೀಮಲ್ಲಿ, ಸೊ ಅದೇ ಥರ ನಾವು ಆಸ್ಟ್ರೇಲಿಯನ್ ಟಫ್ ಕಾಂಪಿಟೇಟರ್ ಅಂತ ಹೇಳ್ಬೋದು.
ಹ್ಮ್
ಯಾಕೆ ಅಂದರೆ ಅವರು ನಮ್ಮ ಇವು ಪ್ಯಾಟ್ ಕಮಿನ್ಸ್ ಒಂದು ಮಾತು ಹೇಳ್ತಾರೆ, ಇಂಡಿಯಾದಲ್ಲಿ ನೀವು ಸೌಂಡ್ ಮಾಡ್ತೀರಾ, ನೀವು ಸೌಂಡನ್ನ ನಾವು ಸೈಲೆಂಟ್ ಮಾಡೋದು ಹೆಂಗೆ ಅಂತ ಗೊತ್ತು.
ಹ್ಮ್ ನಿಜ. ಹ್ಮ್ ಹ್ಮ್
ಸೊ ಆ ಸೌಂಡು ಇಲ್ಲಿ, ಯಾಕಂದರೆ ಅಲ್ಲಿ ಅವರಿಲ್ಲ, ಈ T20 world cup ಲೀಸ್ಟಲ್ಲಿ ಇದ್ದಾರೆ, ಆದರೂ ಪ್ಲೇಯಿಂಗ್ ಲೆವೆನಲ್ಲಿ ಯಾಕೋ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಮೊನ್ನೆ ಬಂದು IPL ಆಡೋಗಿದ್ದಾರೆ, ನೆನಪಿರ್ಬೇಕು ಅವರಿಗೆ.
ಸೊ ಅವ್ರೇನಾದರೂ ಬಂದರೆ IPL ಬಿಟ್ಟರೆ ನೆಕ್ಸ್ಟು ODIಯಲ್ಲಿ ನಾನು ನೋಡಿದೆ, ಅವರು ವಾಟ್ರು ತರೋದಕ್ಕೆ ಇಟ್ಕೊಂಡಿದ್ದಾರೆ. ಸೊ ಆ ಒಂದು ಸ್ಥಿತಿ ಕೊಟ್ಟಿದ್ದಾರೆ, ಅದು ಬೇಡ.
ಹ್ಮ್ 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 ಎಸ್.
ಸೊ ಟೋಟಲಾಗಿ ಹೇಳ್ಬೇಕು ಅಂದರೆ ನೋಡ್ಕೊಂಡು ಆಡ್ಬೇಕು ಸರ್ ಇಂಡಿಯಾ.
ಹ್ಮ್ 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 ಎಸ್.
ಯಾವುದೇ ಒಂದು ಬುಗ್ಗರ್ಸ್ಬಾರ್ದು. ಈಗ ನಾವು ಗೆದ್ವಿ ಅಂತ ಬೀಗಬಾರ್ದು, ಸೋಲೋದು ಈಗ ಹೆಂಗೆ ಸೋಲಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಸ್ಟರ್ ಪ್ಲಾನ್ ಮಾಡಬೇಕು ಅನ್ನೋದು ಹೇಳ್ತೀನಿ.
ಹ್ಮ್ ಖಂಡಿತ.
ಪಾಟೀಲ್, ಇನ್ನೊಂದು ಕಡೆಯಲ್ಲಿ ಆಸ್ಟ್ರೇಲಿಯಾವನ್ನ ಕಟ್ಟಿ ಹಾಕೋಕೆ ಟೀಮ್ ಇಂಡಿಯಾದವರು ಮಾಡಬೇಕಾದಂಥ ಪ್ರಯತ್ನ. ಯಾಕಂತ ಹೇಳಿದ್ರೆ ಟ್ರೋಫಿ ಹೊಡೆಯೋ ಮ್ಯಾಚು, ಯಾವುದೇ ದೊಡ್ಡ ಟೂರ್ನಮೆಂಟ್ ಆಗಲಿ ಆಸ್ಟ್ರೇಲಿಯಾದವರು ಇಳಿಯುವಂಥದ್ದು ಒಂದು ರೀತಿ ರಾಕ್ಷಸ ಪ್ರತಿಭೆಗಳು ಅಂತ ಹೇಳ್ಬೋದು.
ಹೌದೌದು,
ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಇಲ್ಲಿ ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ ಇವ್ರ ಮೇಲೂ ಗೇಮ್ ಪ್ಲಾನ್ ಬೇಕಾಗುತ್ತೆ. ಆದರೆ ಆಸ್ಟ್ರೇಲಿಯಾ ಮೇಲೆ ಯಾವ ರೀತಿಯಾದಂಥ ಗೇಮ್ ಪ್ಲಾನ್ ಮಾಡ್ಕೋಬೇಕು?
ಆಸ್ಟ್ರೇಲಿಯಾ ಯಾವಾಗಿದ್ರೂ ಬಿಗ್ ಗೇಮ್ ಅಂತ ಬಂದಾಗ ಬಿಗ್ ಟೂರ್ನಿಗಳು, ಆಸೆಸ್ ಆಗಿರ್ಬೋದು, ಆಮೇಲೆ ಇಂಡಿಯಾ ಜೊತೆ ಟೂರ್ನಿ ಆಗಿರ್ಬೋದು, ಆಮೇಲೆ ತುಂಬ ಇಂಥ ಟೂರ್ನಿಗಳಲ್ಲಿ ಗೇಮ್ ಪ್ಲ್ಯಾನ್ಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್
Plan A, plan B, plan C ಇಲ್ಲಿ ತನಕನೂ ಇರುತ್ತೆ ಅವ್ರದ್ದೆಲ್ಲ ಪ್ಲ್ಯಾನ್ಗಳು.
ಹೌದು. ಹ್ಮ್
ಅಷ್ಟರ ಮಟ್ಟಿಗೆ ಅತ್ಯದ್ಭುತವಾದಂತಹ ತಂಡ ಅದು. ವಿಶ್ವಕಪ್ ಅಂತ ಬಂದಾಗ ಅತಿ ಹೆಚ್ಚು ಬಾರಿ ವಿಶ್ವಕಪ್ನ ಗೆದ್ದಂಥ ಒಂದು ತಂಡ ಆಸ್ಟ್ರೇಲಿಯಾ ಆಗುತ್ತೆ.
ಹ್ಮ್
ಈ ಒಂದು ವಿಶ್ವಕಪ್ನಲ್ಲೂ ಕೂಡ ಫೇವ್ರೇಟ್ ತಂಡ, ತುಂಬ ಒಳ್ಳೆ ಒಳ್ಳೆ ಆಟಗಾರರಿದ್ದಾರೆ. ಬಟ್ ಕೆಲವೊಬ್ಬರು ಫಾರ್ಮ್ನಲ್ಲಿ ಇಲ್ಲದೆ ಇರೋದು ಒಂದು ಚಿಂತೆ.
ಹ್ಮ್ ನಿಜ.
ವಾರ್ನರ್ ಆಗಿರ್ಬೋದು, ಹೆಡ್ ಆಗಿರ್ಬೋದು, ಮಿಚೆಲ್ ಮಾರ್ಷ್ ಆಗಿರ್ಬೋದು, ಮ್ಯಾಕ್ಸ್ವೆಲ್ ಆಗಿರ್ಬೋದು, Stoinis, Tim David, Matthew Wade, Starc, Nathan Ellis, Zampa, Ashton Agar.
ಹ್ಮ್
ಒಂದು ಒಳ್ಳೆ ತಂಡ ಅಂತೂ ಇದೆ. ಅವ್ರ ಜೊತೆಗೆ ನಾವು ಇಳಿಬೇಕು ಅಂತಂದರೆ ಪಕ್ಕಾ ಪ್ಲ್ಯಾನ್ ಮಾಡಿನೇ ಇಳಿಬೇಕು, ಅಷ್ಟು ಈಸಿಯಾಗಿ ತೊಗೊಳಕ್ಕಾಗಲ್ಲ. ಕೆಲವೊಂದು ಸರಿ ನಾವೇನು ಅನ್ಕೋತೀವಿ, ಬಾಂಗ್ಲಾದೇಶ್ ಅಫ್ಘಾನಿಸ್ತಾನ ನಾವು ಹೊಡೆದ್ಬಿಡ್ತೀವಿ ಬಿಡಪ್ಪ ಅಂತ ಅನ್ಕೋತೀವಿ.
ಹೌದು. ಹ್ಮ್
ಕೆಲವೊಂದು ಸರಿ ಅಲ್ಲಿ ಏನಾದರೂ ಮುಗ್ಗರಿಸಿದ್ರೆ ಆಸ್ಟ್ರೇಲಿಯಾ ಜೊತೆ ನಾವು ಗೆಲ್ಲೇಬೇಕಾದಂಥ ಒತ್ತಡ, ಗೆಲ್ಲೇಬೇಕು ಕೂಡ.
ಹ್ಮ್ ಹ್ಮ್ ಹ್ಮ್
ಈ ಒಂದು ವಿಶ್ವಕಪ್ನಲ್ಲಿ ಕೆಲವೊಬ್ರು ಅಂತ ಇದ್ದಾರೆ, ಒಂದ್ಸರಿ ಸೋತ್ಬಿಟ್ರೆ ಒಳ್ಳೇದು, ಇವ್ರು ಫೈನಲ್ಗೆ ಹೋಗಿ ಸೋಲ್ತಾರೆ ಹಾಗೆ ಹೀಗೆ ಅಂತ ಕೆಲವೊಬ್ರು ಈಗಾಗಲೇ ನಡೀತಾ ಇದ್ದಾರೆ.
ಹೌದು.
ಬಾಂಗ್ಲಾದೇಶ ಅಫ್ಘಾನಿಸ್ತಾನ ಜೊತೆ ಗೆದ್ರೆ ಸಾಕು, ನಾವು ಸೆಮಿಫೈನಲ್ಗೆ ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಆಸ್ಟ್ರೇಲಿಯಾ ಜೊತೆ ಒಂದ್ಸರಿ ಸೋತ್ಬಿಡ್ಲಪ್ಪ, ಇವ್ರಿಗೆ ಸೋಲೋದು ಒಂದು ಸ್ವಲ್ಪ ಭಯ ಇರಬೇಕು. ಯಾಕಂದರೆ ವಿಶ್ವಕಪ್, ODI ವಿಶ್ವಕಪ್ನಲ್ಲಿ ಕಂಟಿನ್ಯೂಸ್ ಆಗಿ ಗೆದ್ರು ಫೈನಲ್ಗೆ ಹೋಗಿ ಸೋತ್ಬಿಟ್ರಿ ಇವರು, ಒಂದ್ಸರಿ ಸೋಲಿ ಅಂತ ಮನೋಭಾವ ದಯವಿಟ್ಟು ಇಟ್ಕೊಳಕ್ ಹೋಗ್ಬೇಡಿ.
ಹ್ಮ್ ಹ್ಮ್ ಎಸ್ ಎಸ್.
ಯಾಕೆಂದ್ರೆ ಒಂದ್ಸರಿ ನಿಮಗೆ ಸೋಲು ಅನ್ನೋದು ಬಂತು ಅಂದ್ರೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಮೈನಸ್ಗಳನ್ನು ಹುಡುಕ್ತಾ ಹೋದ್ರೆ ಆ ಮೈಂಡು ಆ ರಿಫ್ರೆಶ್ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಅದು ಗೆದ್ದಾಗ ನಿಮ್ಗೆ ಏನು ಬರೋದಿಲ್ಲ ತಲೆಗೆ, ಓಕೆ ಮಿಸ್ ಆಯ್ತಾ ಹೋಗೋಣ ಬಿಡು ನೆಕ್ಸ್ಟು ಅಂತ ಹಿಂಗೆ ಹೋಗ್ತಾನೆ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೋತಾಗ ಡ್ರೆಸ್ಸಿಂಗ್ ರೂಮ್ ಮೂಮೆಂಟ್ಸ್ಗಳು ಬೇರೆ ಇರುತ್ತೆ. ಅದಕ್ಕೋಸ್ಕರನೇ ಖಂಡಿತವಾಗ್ಲೂ ನನಗೆ ಆಸ್ಟ್ರೇಲಿಯಾ ಜೊತೆಗೆ ಆ ಒಂದು ಬಿಗ್ ಮ್ಯಾಚ್ನ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ದೀವಿ.
ಎಸ್ ಪಾಟೀಲ್.
ವಿಶ್ವಕಪ್ ಅಂತ ಬಂದಾಗ ಖಂಡಿತವಾಗ್ಲೂ ಅವ್ರು ನಮಗೆ ಪ್ರಬಲ ವೈರಿಗಳು, ಅವ್ರನ್ನ ನಾವು ಸೋಲಿಸ್ತೀವಿ ಅನ್ಸುತ್ತೆ.
ಎಸ್, ಆಸ್ಟ್ರೇಲಿಯಾ ತಂಡದ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ರಿ. ಯಾವುದೇ ಲೀಗ್ ಅಂತ ಆಗಲಿ, ಯಾವುದೇ ದೊಡ್ಡ ಟೂರ್ನಮೆಂಟ್ ಆಗಲಿ, ವಿಶ್ವಕಪ್ಪು, ಬೇರೆ ಬೇರೆ ಟೂರ್ನಮೆಂಟ್ಗಳಲ್ಲಿ ಬಿಟ್ಕೊಡುವಂಥ ಮಾತೇ ಇಲ್ಲ.
ದೊಡ್ಡ ಟೂರ್ನಮೆಂಟ್ಗೆ ಅವರೇ.
ಆದರೆ ಆಸ್ಟ್ರೇಲಿಯಾದವರಿಗೆ ಭಾರತ ಟಕ್ಕರ್ ಕೊಡುತ್ತೆ ಅನ್ನುವಂಥದ್ದು ನಮಗಿರುವಂಥ ವಿಶ್ವಾಸ. ಹಾಗೆಯೇ T20 ವಿಶ್ವಕಪ್ ಇತಿಹಾಸದಲ್ಲಿ ಭಾರತದ ಇತಿಹಾಸವನ್ನು ನಾವು ವೆರಿ ಕ್ಲಿಯರ್ ಆಗಿ ಗಮನಿಸ್ತಾ ಹೋಗಬೇಕಾಗತ್ತೆ. ಭಾರತ ಯಾವ ವರ್ಷಗಳಲ್ಲಿ ಯಾವ ರೀತಿಯಾದಂಥ ಪ್ರದರ್ಶನವನ್ನ ಕೊಟ್ಟಿತ್ತು ಅಂತ ಹೇಳಿ.
ಭಾರತದ ಇತಿಹಾಸವನ್ನು ನೋಡಿದರೆ ಮೊದಲನೇ ಕಂಡುಬಿಡ್ತೀವಿ ಪಾಕಿಸ್ತಾನದ ಜೊತೆಗೆ ಆ ಒಂದು ದಿಗ್ವಿಜಯ ಎಲ್ರಿಗೂ ಕಣ್ಮುಂದೆನೇ ಇದೆ. ಶ್ರೀಶಾಂತ್ ಕೈ ಕ್ಯಾಚ್ ಹಿಡಿದಿದ್ದು, ಅದನ್ನು ಯಾರು ಮರೆಯೋದಕ್ಕೆ ಸಾಧ್ಯ. ಅಲ್ಲಿಂದ ನಮ್ಮ ಒಂದು T20 journey ಎಲ್ಲ ತಂಡದ್ದು ಆರಂಭ ಆಯಿತು. 2007ರಲ್ಲಿ ನಾವು ಚಾಂಪಿಯನ್ ಆಗಿದ್ವಿ. ಬಟ್ ಅದಾದ ನಂತರ ತುಂಬ ಕಹಿ ನೆನಪುಗಳಿದ್ದಾವೆ. 2009ರಲ್ಲಿ ಸೂಪರ್ 8ಅಲ್ಲೇ ಹೊರಗಡೆ ಬಂದಿದ್ದೀವಿ, 10ರಲ್ಲೂ ಕೂಡ ಸೂಪರ್ 8ಅಲ್ಲೇ ಹೊರಗಡೆ ಬಂದಿದ್ದೀವಿ, 12ರಲ್ಲೂ ಕೂಡ ಸೂಪರ್ 8ಅಲ್ಲೇ ಹೊರಗಡೆ ಬಂದಿದ್ದೀವಿ ನಾವು. ಅಷ್ಟೊಂದು ಕಹಿ ನೆನಪಿದೆ ಖಂಡಿತವಾಗ್ಲೂ. ಅದರ ನಂತರ 12ರ ನಂತರ 14ಕ್ಕೆ ನಾವು ಹೋಗೋದಾದರೆ ಅಲ್ಲಿ ರನ್ನರ್ ಅಪ್ ಆಗಿ ಹೊರಗಡೆ ಬಂದಿದ್ದೀವಿ. ಅಂದರೆ ಫೈನಲ್ ಹೋಗಿ ಅಲ್ಲಿ ಸೋಲನ್ನು ಅನುಭವಿಸಿ ಶ್ರೀಲಂಕಾ ಜೊತೆಗೆ ಹೊರಗಡೆ ಬಂದಿದ್ವಿ.
ಫೈನಲ್.
2016ರಲ್ಲಿ ಸೆಮಿಫೈನಲ್ನಲ್ಲಿ ಮುಗ್ಗರಿಸಿದ್ವಿ. 2020ರಲ್ಲಿ ಸೂಪರ್ 8 ಇರಲಿಲ್ಲ, ಸೂಪರ್ 12 ಇತ್ತು, ಅಲ್ಲಿ ನಾವು ಮುಗ್ಗರಿಸಿದ್ವಿ. 2022 ಅಂದರೆ ಕೊನೆಯ ವರ್ಷ ಸೆಮಿಫೈನಲ್ನಲ್ಲಿ ನಾವು ಹೊರಗಡೆ ಬಂದ್ವಿ. ಅಷ್ಟೊಂದು ಇಂಪ್ರೆಸಿವ್ ಆಗಿತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. 2007ರಲ್ಲಿ ನಾವು ಗೆದ್ದಿದ್ದನ್ನು ಬಿಟ್ಟರೆ T20 world ಕಪ್ನಲ್ಲಿ ಅಷ್ಟೊಂದು ನನಗೇನು ಇಂಪ್ರೆಸ್ ಆಗಿ ಕಂಡಿಲ್ಲ ಭಾರತ.
ಎಸ್, ಇನ್ನೊಂದು ಕಡೆಯಲ್ಲಿ ಸೂಪರ್ 8 ಹಂತದಲ್ಲಿ ಭಾರತದ ಕಳಪೆ ಪ್ರದರ್ಶನವನ್ನು ಕೂಡ ನೋಡ್ತಾ ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಪಾಟೀಲ್, ಇಲ್ಲಿ ನಾವು ತಪ್ಪನ್ನ ತಿದ್ಕೊಳ್ಳುವಂತ ಸಾಕಷ್ಟು ಅಂಶಗಳಿವೆ.
ಹೌದು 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 ಹೌದು,
ನಾವು ಆಡ್ತಾ ಇರುವಂಥದ್ದು ಬಲಿಷ್ಠ ಟೀಮ್ಗಳ ಮೇಲೆ, ಹೀಗಾಗಿ ಇಲ್ಲೂ ಕೂಡ ಇತಿಹಾಸವನ್ನ ಗಮನಿಸ್ತಾ ಹೋಗೋದಾದ್ರೆ.
ನಿಜ. ನಮಗೆ 2007ರಲ್ಲಿ ಏನು ನಾವು ವಿಶ್ವಕಪ್ನ ಗೆದ್ವಿ, ಅದ್ರ ನಂತರ ಬರುವಂಥ 3 ವಿಶ್ವಕಪ್ಗಳಲ್ಲಿ ತುಂಬ ಕಹಿ ಅನುಭವ ಇದೆ. ಸೂಪರ್ 8ನಲ್ಲಿ ಅದರಲ್ಲೂ ಹೇಳ್ತಾ ಇರೋದು, ಯಾಕಂದ್ರೆ ನಾವು ಈಗ ಸೂಪರ್ 8 ಹಂತಕ್ಕೆ ಹೋಗಿರೋದ್ರಿಂದ ಸೂಪರ್ 8ಅಲ್ಲಿ ನಮಗಾದಂಥ ಕಹಿ ನೆನಪುಗಳನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ವಿ. 2007ರಲ್ಲಿ ಗೆದ್ವಿ, ಅದರ ನಂತರ ಬಂದಂತಹ 2009ರ ವಿಶ್ವಕಪ್ನಲ್ಲಿ ಸೂಪರ್ 8ನಲ್ಲಿ ಕಂಟಿನ್ಯೂಸ್ ಆಗಿ 3 ಪಂದ್ಯಗಳಲ್ಲಿ ನಾವು ಸೋಲನ್ನು ಅನುಭವಿಸಿದ್ವಿ. ಯಾರ ಜೊತೆಗೆ? ಸೌತ್ ಆಫ್ರಿಕಾ ಜೊತೆಗೆ ಮೊದಲ ಪಂದ್ಯ ಇತ್ತು, ಅವ್ರ ಜೊತೆಗೂ ಸೋತ್ವಿ. ಇಂಗ್ಲೆಂಡ್ ಜೊತೆಗೆ ಎರಡನೇ ಪಂದ್ಯ ಇತ್ತು, ಅವ್ರ ಜೊತೆಗೂ ಸೋತ್ವಿ. ವೆಸ್ಟ್ ಇಂಡೀಸ್ ಮೇಲೆ ಮೂರನೇ ಪಂದ್ಯ ಇತ್ತು, ಅವ್ರ ಜೊತೆಗೂ ಸೋತ್ವಿ. 2009ರಲ್ಲಿ ಕ್ಲೀನ್ ಸ್ವೀಪ್ ಆಯಿತು. ಇನ್ನು 2010ಕ್ಕೆ ಹೋದರೆ ಅಲ್ಲಿಯೂ ಕೂಡ 3 ಪಂದ್ಯಗಳನ್ನು ಸೂಪರ್ 8 ಪಂದ್ಯ ಹಂತದಲ್ಲೇ ನಾವು ಸೋಲನ್ನು ಅನುಭವಿಸಿದ್ವಿ. ಮೊದಲ ಪಂದ್ಯ ಆಸ್ಟ್ರೇಲಿಯಾ ವಿರುದ್ಧ ಸೋಲನ್ನು ಅನುಭವಿಸಿದ್ವಿ, ಶ್ರೀಲಂಕಾ ವಿರುದ್ಧ 2010ರಲ್ಲಿ ಸೋಲನ್ನು ಅನುಭವಿಸಿದ್ವಿ, ಮತ್ತೆ ವೆಸ್ಟ್ ಇಂಡೀಸ್ ಹಿಂಬಾಲೆ ಏನು ಸೂಪರ್ 8ನಲ್ಲಿ ಸೋಲನ್ನು ಅನುಭವಿಸಿದ್ವಿ. ಇನ್ನು 2012ಕ್ಕೆ ಬಂದರೆ ಇಲ್ಲಿ ನೆಟ್ ರನ್ ರೇಟ್ ನಮಗೆ ತುಂಬ ಕೈ ಕೊಡ್ತು ರೀ. ನಾವು 2 ಪಂದ್ಯಗಳಲ್ಲಿ ತುಂಬ ಚೆನ್ನಾಗಿ ಗೆದ್ದಿದ್ವಿ, ಪಾಕಿಸ್ತಾನ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧ ಗೆದ್ವಿ, ಬಟ್ ಆಸ್ಟ್ರೇಲಿಯಾ ಜೊತೆಗೆ ಸೋತ್ವಿ. ಬಟ್ ನೆಟ್ ರನ್ ರೇಟ್ ಅಂತ ನೋಡೋದಕ್ಕೆ ಹೋದರೆ ಅಲ್ಲಿ ಆಸ್ಟ್ರೇಲಿಯಾದ್ದು ಮತ್ತು ಪಾಕಿಸ್ತಾನದ್ದು ಒಳ್ಳೆ ನೆಟ್ ರನ್ ರೇಟ್ ಇತ್ತು. ನಮ್ಮನ್ನು ಮೀರಿಸಿ ಪಾಕಿಸ್ತಾನ ಸೆಮಿಫೈನಲ್ ಹಂತಕ್ಕೆ ಹೋಗಿತ್ತು. ಇದು ತುಂಬ ಕಹಿ ಅನುಭವ 2007ರಿಂದ ಇಲ್ಲಿವರೆಗೂ ಸೂಪರ್ 8 ಹಂತದಲ್ಲಿ ಮಾತ್ರ.
ಎಸ್ ಪಾಟೀಲ್, ಸಿಹಿ ಕಹಿ ನೆನಪುಗಳನ್ನ ನೋಡ್ತಾ ಇದ್ವಿ. ಈ ಸಿಹಿ ಕಹಿ ನೆನಪುಗಳಿಂದ ಟೀಮ್ ಇಂಡಿಯಾ ಸಿಕ್ಕಾಪಟ್ಟೆ ತಿದ್ಕೊಂಡಿದೆ. ಯಾಕಂತ ಹೇಳಿದ್ರೆ ಮುಂಚೆ ಇದ್ದಂಗೆ ಈಗ ಟೀಮ್ ಇಂಡಿಯಾ ಇಲ್ಲ, ಬಲಿಷ್ಠವಾಗಿದೆ.
ಹೌದೌದೌದು
ಇಂಥ ಟೀಮ್ಗಳು 4 ಮಾಡ್ಬೋದು, ಅಷ್ಟು ಪ್ಲೇಯರ್ಸ್ ನಮ್ಮ ಹತ್ರ ಇದ್ದಾರೆ.
ಹೌದೌದು ಹೌದು ಹೌದು.
ಮಂಜು ಪಾಟೀಲ್ ಹೇಳ್ತಾ ಇದ್ರು ಇತಿಹಾಸವನ್ನ, ಏನ್ ಹೇಳ್ತೀರಾ ಇದ್ರ ಬಗ್ಗೆ ನೀವು?
ಸರ್, ಇತಿಹಾಸ ಅಂತ ಬಂದಾಗ ಏಳು ಬೀಳು, ಸೋಲು ಗೆಲುವು ಎಲ್ಲ ಇರುತ್ತೆ ಸರ್. ಸೊ ಅಲ್ಲಿ ತಿದ್ಕೊಂಡು ಯಾರು ಮೂವ್ ಆಗ್ತಾರೆ ನೋಡಿ, ಅದು ಒಂದು ಪರ್ಫೆಕ್ಟ್ ಟೀಮ್ ಅಂತ ಹೇಳ್ಬೋದು.
ಹ್ಮ್
ಸೊ ಇಂಡಿಯಾದಲ್ಲಿ ಅದು ಆಲ್ರೆಡಿ ಆಗಿದೆ. ಸೊ ನಾವೀಗ ಆಲ್ರೆಡಿ ನಾವು ಹಿಸ್ಟ್ರಿಗಳು ನೋಡೋದಾದರೆ IPL Hardik Pandya ಏನೂ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. ಸೊ ಅವರು ಬ್ಯಾಕ್ ಆಗಿದ್ದಾರೆ, ಸಖತ್ತಾಗಿದ್ದಾರೆ.
ಹ್ಮ್
ರಿಷಬ್ ಪಂತ್ 14 ತಿಂಗಳ ಕಾಲ ಬೆಡ್ ರೆಸ್ಟಲ್ಲಿದ್ದರು, ಅವರು ಇಂಡಿಯಾಗೋಸ್ಕರ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್
ಸೊ ಟೋಟಲಾಗಿ ಹೇಳ್ಬೇಕು. ಮತ್ತು ಈ ಸೂರ್ಯಕುಮಾರ್ ಯಾದವ್ನು ಅಷ್ಟೇ ಸರ್ಜರಿ ಮಾಡಿಸ್ಕೊಂಡು ಅವರೂ 1.5 2 ವರ್ಷಗಳ ಕಾಲ ಅವರು ಸ್ಟ್ರಗಲ್ ಮಾಡಿದ್ರು. ಸೊ ಅವರು ಸಹ ಇಂಡಿಯಾದಲ್ಲಿ ಈಗ ಒಂದು ಬಲಿಷ್ಠ ಒಂದು ಟೀಮ್, ಒಂದು ಪ್ಲೇಸನ್ನು ತಗೊಂಡಿದ್ದಾರೆ.
ಹೌದು. ಹ್ಮ್
ಸೊ ನಮಗೆ ಕೊರತೆ ಇರೋದು ಏನು ಅಂತಂದರೆ, ಸೊ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇವರಿಬ್ಬರು ಒಂದೇನಾದರೂ ಆನೆ ಬಲ ತಂದು ಕೊಟ್ಟರು ಇಂಡಿಯಾ ಟೀಮ್ಗೆ ಅಂತಂದರೆ, ಸೊ ಯಾವುದೇ ಒಂದು ಡೌಟ್ ಇಲ್ಲ, ಯಾವುದೇ ಒಂದು ಟೀಮ್ನ ನಾವು ಸುಲಭವಾಗಂತೂ ತಗೊಳ್ಳಲ್ಲ, ಅವ್ರು ಸುಲಭವಾಗಿ ಸೋಲಿಸೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ ಅಂತ ಹೇಳ್ತೀನಿ ಸರ್.
ಹ್ಮ್ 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 ಎಸ್, ಪಾಟೀಲ್, ಮಂಜು ಹೇಳ್ತಾ ಇದ್ರು ವಿರಾಟ್ ಕೊಹ್ಲಿ ಅಂಡ್ ರೋಹಿತ್ ಶರ್ಮಾ ಪ್ರದರ್ಶನದ ಬಗ್ಗೆ. ಇಬ್ರು ಕೂಡ ತುಂಬಾ ಕಳಪೆ ಪ್ರದರ್ಶನವನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಕೊಹ್ಲಿ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ, ಕೊಹ್ಲಿ T20 ವಿಶ್ವಕಪ್ನಲ್ಲಿ ಒನ್ ಡೌನೇ ಬರಬೇಕಾ ಅಥವಾ ಓಪನ್ ಮಾಡಿದ್ರೆ ಒಳ್ಳೇದಂತೀರಾ?
ನನ್ನ ಪ್ರಕಾರ ಒನ್ ಡೌನ್ ಬರಲಿ, ಒನ್ ಡೌನೇ ಬರಲಿ.
ಒನ್ ಡೌನ್ ಬರಲಿ.
ಇವರೆಲ್ಲ IPLನ ನೋಡಿಕೊಂಡು ಅವ್ರನ್ನ ಓಪನಿಂಗ್ ಸ್ಲಾಟ್ನಲ್ಲಿ ಆಡಿಸ್ತಾ ಇದ್ದಾರೆ. ಹಂಗಂತ ಅವ್ರ ಹಿಂದೆ ಆಡಿಲ್ಲ ಅಂತ ಅಲ್ಲ, ಆಡಿದ್ದಾರೆ. ಇಂಗ್ಲೆಂಡ್ ಸರಣಿ, ಆಸ್ಟ್ರೇಲಿಯಾ ಸರಣಿ ಎಲ್ಲ ಆಡಿದ್ದಾರೆ. ಬಟ್ ಅಲ್ಲಿ ಒಂದು ಸ್ವಲ್ಪ ಸಕ್ಸಸ್ ಸಿಕ್ಕಿತ್ತು, ಇಲ್ಲಿ ಸಕ್ಸಸ್ ಸಿಕ್ಕಿಲ್ಲ. ನೀವು ಸಕ್ಸಸ್ ಸಿಕ್ಕಿಲ್ಲ ಅಂದ್ರೆ ತಿದ್ಕೊಂಬಿಡಿ, ಈಗಲೇ ಟೈಮ್ ಇದೆ ನಿಮಗೆ.
ಹೌದು,
ಯಾಕಂದರೆ ನಮ್ಗೆ ಈಗ ಏನಿದೆ ಅಂತಂದರೆ 2007ರಿಂದ T20ಲಿ ನಾವು ಗೆದ್ದೇ ಇಲ್ಲ. ನೀವು ಯಾರನ್ನ ಆಡಿಸ್ತೀರಾ, ಯಾರನ್ನ ಬಿಡ್ತೀರಾ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಅಭಿಮಾನಿಗಳಿಗೆ ಏನು ಬೇಕಾಗಿದೆ, ವಿಶ್ವಕಪ್ ಅನ್ನೋದು ಬೇಕಾಗಿದೆ. ತುಂಬ ಗ್ಯಾಪ್ ಆಗಿದೆ ಈಗ.
ನಿಜ.
ಅದೊಂದೇ ಅಲ್ಲ, 2011ರಿಂದ ನಾವು ಯಾವುದೇ ICC ಟೂರ್ನಿನೂ ಗೆದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಹಿ ನೆನಪಿದೆ, ನಾವು ಅವಾಗಿಂದನೂ ಕೂಡ IPL ಆಡಿಸ್ತಾ ಇದ್ದೀವಿ, 10 ಟೀಮ್ ಇದೆ ನಮ್ಮ ಹತ್ರ, ಅವರು ಬಲಾಢ್ಯವಾಗಿದ್ದಾರೆ, ನಂಬರ್ 1 ಆಟಗಾರರು, ಅದು ರೆಕಾರ್ಡ್ಸು ಅದು ಇದು ಎಲ್ಲ ಇದೆ.
ಹ್ಮ್ ಹ್ಮ್
ಯಾವುದು ICC tourney ಗೆದ್ದಿದ್ದೀವಿ?
ನಿಜ ನಿಜ.
ಗೆದ್ದಿಲ್ಲ.
ಹ್ಮ್
ಅದನ್ನು ನೋಡ್ಕೊಂಡು ಹೋಗ್ತಾ ಇದ್ರೆ ನೀವು ಈ ಸರಿ ಒಂದು ಒಳ್ಳೆ ಚಾನ್ಸ್ ಇದೆ ನಿಮಗೆ.
ಹ್ಮ್
ನೋಡಿ, ಎ ಗ್ರೂಪಲ್ಲಿ ಅಂಥ ಸ್ಟ್ರಾಂಗ್ ಟೀಮ್ಗಳು ನಿಮಗೇನು ಸಿಕ್ಕಿಲ್ಲ.
ಹ್ಮ್
ಫ್ರ್ಯಾಂಕ್ಲಿ ಪೇಪರಲ್ಲಿ ನೋಡ್ತಾ ಹೋದರೆ ಅಂಥ ಸ್ಟ್ರಾಂಗ್ಗಳಿಲ್ಲ. ಅಫ್ಘಾನಿಸ್ತಾನವನ್ನ ಆರಾಮಾಗಿ ಹೊಡೀರಿ, ಬಾಂಗ್ಲಾದೇಶವನ್ನ ಆರಾಮಾಗಿ ಹೊಡೀರಿ, ಕಾಂಪಿಟೇಷನ್ ಮೂಲಕ ಆಸ್ಟ್ರೇಲಿಯಾನ ಸೋಲಿಸಿ ಸೆಮಿಫೈನಲ್ಗೆ ಎಂಟ್ರಿ ಕೊಡಿ.
ಹ್ಮ್
ಸೆಮಿಫೈನಲ್ ಯಾವುದೇ ಸಿಕ್ಕರು ಕೂಡ ಬಿಗ್ ಇನ್ನಿಂಗ್ಸ್ ಮೂಲಕ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟು ಫೈನಲ್ ಗೆಲ್ಲಬೇಕು. ಇದಿಷ್ಟೇ ಇರೋದು ನಮ್ಮ ತಲೆಯಲ್ಲಿ. ಈಗ ಹಿಸ್ಟ್ರಿಗಳು ಯಾವತ್ತಿದ್ರೂ ಅವು ದಾಖಲೆಗಳನ್ನು ಮುರಿಯೋದಕ್ಕೆ ಖಂಡಿತವಾಗ್ಲೂ ಇರುತ್ತೆ.
ಹ್ಮ್
ನೋಡಿ, ನಾವು ವಿಶ್ವಕಪ್ನಲ್ಲಿ ಪಾಕಿಸ್ತಾನ ಜೊತೆಗೆ ಸೋತೇ ಇರಲಿಲ್ಲ, 1-2 ವರ್ಷದಿಂದ ಸೋತ್ವಿ.
ಹ್ಮ್ ಹೌದು.
ಹಿಸ್ಟ್ರಿಗಳು ಈಗ ನೋಡಿ, 2007ರಿಂದ ಗೆದ್ದವರು ನಾವು ವಾಪಸ್ ಗೆದ್ದೇ ಇಲ್ಲ.
ಹ್ಮ್
ಈಗ ಆ ಹಿಸ್ಟ್ರಿಗಳನ್ನೆಲ್ಲ ಮುಗಿಸಿ ಮತ್ತೆ ನಾವು ಗೆಲ್ಲಬೇಕೀಗ ಅಷ್ಟೇ, ಅದೊಂದೇ ಇರೋದು.
ಹ್ಮ್
ನೀವು ಹೇಳ್ದಂಗೆ ಖಂಡಿತವಾಗ್ಲೂ ಓಪನಿಂಗ್ ಸ್ಲಾಟ್ನಲ್ಲಿ ಜೈಸ್ವಾಲ್ನ ತೊಗೊಂಬನ್ನಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಆಟಗಾರ ಆತ. ಆಸ್ಟ್ರೇಲಿಯಾ ಜೊತೆಗೆ ತುಂಬ ಚೆನ್ನಾಗಿ ಆಡಿದಾನೆ, ಇಂಗ್ಲೆಂಡ್ ಜೊತೆಗೆ ಆ ಸರಣಿಯಲ್ಲಿ ಚೆನ್ನಾಗಿದ್ದಾನೆ. ಫ್ಲಾಪ್ ಆಗಿದ್ದು ಕೇವಲ IPLನಲ್ಲಿ, ಅದನ್ನು ಒಂದೇ ಇದನ್ನು ನೋಡೋದಕ್ಕೆ ಹೋಗ್ಬೇಡಿ.
ಹ್ಮ್ ನಿಜ. ಹ್ಮ್ ಹ್ಮ್
ಅದರಲ್ಲೂ ಕೂಡ ತುಂಬ ಒಳ್ಳೆ ಪ್ರದರ್ಶನ ಇದೆ 2-3 ಮ್ಯಾಚ್ಗಳಲ್ಲಿ, ಬಟ್ ಕಂಟಿನ್ಯೂಸ್ ಆಡಿರಲಿಲ್ಲ. ಅವ್ರನ್ನ ಅಲ್ಲಿ ತೊಗೊಂಬಂದು ನಂಬರ್ 3ಯಲ್ಲಿ ಅವ್ರನ್ನ ಕೊಹ್ಲಿ ಅವ್ರನ್ನ ಆಡಿಸಿ, ನಂಬರ್ 4ಅಲ್ಲಿ ಸೂರ್ಯಕುಮಾರ್, ಆಮೇಲೆ ಪಂತು, ಜಡೇಜಾ, ಆಮೇಲೆ ಪಾಂಡ್ಯ, ತುಂಬ ಸ್ಟ್ರಾಂಗ್ ಆಗುತ್ತೆ ನಮ್ಮದು.
ನಂಬರ್ 5
ಹ್ಮ್ ಹ್ಮ್
ಅಕ್ಷರ್ ಪಟೇಲ್ ಅಷ್ಟೊಂದು ಇಂಪ್ರೆಸಿವ್ ಆಗಿ ಏನು ಆಡಿಲ್ಲ, 3 ವಿಕೆಟ್ ತೊಗೊಂಡಿದ್ದಾರೆ, ಒಂದು 20 ರನ್ ತೆಗೆದಿದ್ದಾರೆ.
ಹ್ಮ್
ಅದನ್ನು ಬಿಟ್ಟರೆ ಅಷ್ಟೊಂದು ಇಂಪ್ರೆಸಿವ್ ಇಲ್ಲ. ಅವ್ರನ್ನ ಒಬ್ಬರನ್ನ ಕೂರಿಸಿ ನೀವು, ಅದನ್ನು ಬಿಟ್ಟರೆ ಬೇರೆ ಅವಶ್ಯಕತೆನೇ ಇಲ್ಲ.
ಹ್ಮ್
ನನಗನ್ಸಿದ ಮಟ್ಟಿಗೆ ನೀವು ಹೇಳ್ದಂಗೆ ಅಥವಾ ಜನ ಬಯಸ್ತಾ ಇರೋದು ನಂಬರ್ 3ಯಲ್ಲಿ ಬರಬೇಕು.
ಹ್ಮ್
ಯಾಕಂದ್ರೆ ಓಪನಿಂಗ್ ಸ್ಲಾಟ್ನಲ್ಲಿ ನಿಮ್ಗೆ ರನ್ನೇ ಬರಲಿಲ್ಲ ಅಂದರೆ ಅಲ್ಲಿ ನೀವು ರೋಹಿತ್ ಶರ್ಮಾ ಮತ್ತು ಕೊಹ್ಲಿನ ಸಡನ್ಲಿ ಕಳ್ಕೊಂಡ್ಬಿಟ್ರೆ ನಮಗೊಂಥರ ಮೆಂಟ್ಲಿ ಅದು ಸೋತೇ ಬಿಟ್ವೇನೋ ಅಂತ
ಹೌದು, ನಿಜ.
ಡಿಪ್ರೆಷನ್ ಆಗ್ಬಿಡುತ್ತೆ ಸರ್.
ಹ್ಮ್ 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 ಹ್ಮ್
ಬಂದ್ಬಿಡ್ತಿದೆ ನಮಗೆ. ಅಂಥ ಪ್ರಾಬ್ಲಮ್ ಅಕಸ್ಮಾತ್ ಮೂರನೇ ಹಂತದಲ್ಲೂ ನಮಗೆ ಸೂರ್ಯ ಕೈ ಕೊಟ್ಬಿಟ್ರೆ ಮ್ಯಾಚ್ ಮುಗೀತು ಬಂದ್ ಮಾಡಿಬಿಡಿ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಮಧ್ಯಮ ಕ್ರಮಾಂಕದಲ್ಲಿ ಕೈ ಹಿಡಿಬೇಕು ಅಂತಂದರೆ ಕೊಹ್ಲಿ ಬರಬೇಕು, ಜೈಸ್ವಾಲ್ ಓಪನಿಂಗ್ ಸ್ಲಾಟ್ನಲ್ಲಿ ಬಂದರೆ ಬೆಟ್ರು ಅಂತ ಅನ್ಕೋತೀನಿ.
ಹ್ಮ್ ಎಸ್ ಪಾಟೀಲ್, ನೀವು ಹೇಳ್ತಾ ಇದ್ರಿ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಔಟ್ ಆದ್ರೆ ಆಯ್ತು, ಮ್ಯಾಚ್ ಮುಗೀತು.
ರೋಹಿತ್ ಶರ್ಮಾ.
ಹಾಂ, ಹಂಗೆ
ಇದು ನಮಗೆ ಬರೋದಲ್ಲದೆ ಅಲ್ಲಿರುವಂಥ ತಂಡಕ್ಕೂ ಬರುತ್ತಾ? ಪ್ಲೇಯಿಂಗ್ 11 ಅಲ್ಲಿ ಆಡ್ತಾ ಇರೋರ್ಗೂ ಬರುತ್ತಾ? ಯಾಕಂತ ಹೇಳಿದ್ರೆ ಈ ಹಿಂದೆ ಆದಂಥ ಎಷ್ಟೋ ಮ್ಯಾಚ್ಗಳನ್ನ ನಾವು ನೋಡಿದ್ವಿ, ಇಂಡಿಯಾ ಬೇರೆ ತಂಡಗಳೊಂದಿಗೆ ಆಡುವಂಥ ಸಂದರ್ಭದಲ್ಲಿ ಕೊಹ್ಲಿ ರೋಹಿತ್ ಶರ್ಮಾ ಓಪನಿಂಗ್ ಮಾಡಿ ಅವರಿಬ್ರು ಔಟ್ ಆದ್ರೆ ಮುಗೀತು, ಇನ್ನೊಂದು 100 ದಾಟುತ್ತೆ ಸ್ಕೋರು, ಆದ್ರೆ ಬಿಗ್ ಸ್ಕೋರ್ ಅಂತೂ ಅಲ್ಲಿ ಆಗೋದೇ ಇಲ್ಲ. ಯಾಕಂತೇಳಿ?
ಸೋಲೋ ಚಾನ್ಸ್ ಜಾಸ್ತಿ ಬಂದ್ಬಿಡುತ್ತೆ ಅವಾಗ ಸೋಲು ಅಂತ.
ಎಸ್.
ಯಾಕಂದರೆ ನಮಗೆ ಈ ವೆಸ್ಟ್ ಇಂಡೀಸ್ ಪಿಚ್ನಲ್ಲಿ, ಅಮೆರಿಕ ಪಿಚ್ನಲ್ಲಿ ಸೂರ್ಯಕುಮಾರ್ ಯಾದವ್ ಮೇಲೆ ಭರವಸೆ ಇಡುವಂಥ ಆಟ ಅಭಿಮಾನಿ ಅಂತೂ ನಾನಲ್ಲ.
ಹೌದು.
ಯಾಕಂದ್ರೆ 360 ಆ್ಯಂಗಲ್ ನಡೆಯಲ್ಲ ಅಲ್ಲಿ. ಅವ್ರಿಗೆ ಹೆಂಗೆ ಬೇಕು ಅಂತಂದ್ರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇದ್ದಾಗ ನೀವು ಆ ಕಡೆ ತಿರುವು ಈ ಕಡೆ ತಿರುವು, ಬ್ಯಾಟಿಂಗ್ ಈಜಿ ಬಾಲ್ ಬರ್ತಾ ಇರುತ್ತೆ, ಹೊಡಿತಾ ಇರ್ತಾರೆ. ಅದೇ ಆಟಿಟ್ಯೂಡಲ್ಲೇ ಇದ್ದಾರೆ ರಿಷಬ್ ಪಂತ್ ಕೂಡ. ರಿಷಬ್ ಪಂತ್ ಹೊರಗಡೆ ದೇಶದಲ್ಲಿ ಚೆನ್ನಾಗಿ ಆಡ್ತಾರೆ, ಇಲ್ಲ ಅನ್ನಲ್ಲ.
ಹೌದು,
ಬಟ್ ಅದರಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ಆಡೋದು ಸ್ವಲ್ಪ ಕಷ್ಟನೇ, ಬಾಲ್ ಅಷ್ಟು ಈಸಿಯಾಗಿ ಬರಲ್ಲ.
ಖಂಡಿತ. ಹ್ಮ್
ನಿನ್ನೆ ಲಾಕಿ ಫರ್ಗ್ಯೂಸನ್ ನೋಡಿ ಒಂದೇ ಒಂದು ರನ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಅಂತ ಬಾಲರ್ ಏನಾದರೂ ಸಿಕ್ಬಿಟ್ರೆ ಈಸಿಯಾಗಿ ಸೂರ್ಯಕುಮಾರ್ ಅವ್ರನ್ನ ಕಟ್ಟಿ ಹಾಕ್ತಾರೆ.
ನಿಜ.
ಇಲ್ಲಿ ಆಡ್ಲೇಬೇಕಾಗಿದ್ದು ಯಾರು ಗೊತ್ತಾ?
ಹ್ಮ್
ರೋಹಿತ್ ಶರ್ಮಾ ಮತ್ತೆ ಕೊಹ್ಲಿ.
ಹ್ಮ್
ಯಾಕೆಂದ್ರೆ ಟೆಸ್ಟ್ ಆಡಿದಂಥ ಅನುಭವ ಇದೆ, ಅವ್ರಿಗೆ ಗೊತ್ತಿರುತ್ತೆ ಇಂಥ ಸ್ವಿಂಗ್ಗಳನ್ನ ಹೇಗೆ ಎದುರಿಸಬೇಕು ಅಂತ.
ಹೌದು. ಹ್ಮ್
ಗುಡ್ ಲೆಂತ್ ಬಾಲ್ಗಳನ್ನ, ಆಮೇಲೆ ಬೌನ್ಸಿ ಬಾಲ್ಗಳನ್ನ ತುಂಬಾ ಚೆನ್ನಾಗಿ ಎದುರಿಸಬೇಕಾಗತ್ತೆ. ಖಂಡಿತವಾಗ್ಲೂ ಒಂದು ಲೆಕ್ಕಾಚಾರದಲ್ಲಿ ನನಗೆ ಹೇಳ್ತೀನಿ, ಸೆಮಿಫೈನಲ್ ಮತ್ತೆ ಫೈನಲ್ ಅಥವಾ ಸೂಪರ್ 8ನಲ್ಲಿ ರೋಹಿತ್ ಏನಾದರೂ ಮಿಂಚಲಿಲ್ಲ ಅಂದ್ರೆ ಅಥವಾ ಕೊಹ್ಲಿ ಏನಾದರೂ ಮಿಂಚಲಿಲ್ಲ ಅಂದ್ರೆ ನೀವು ಇದು ಸರಿ ಚಿಪ್ ಹಿಡ್ಕೊಳ್ಳೋದಕ್ಕೆ guarantee ಅಷ್ಟೇ.
ಎಸ್ ಪಾಟೀಲ್. ಹ್ಮ್ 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 Yes, thank you Patel, ಇಷ್ಟೊತ್ತು ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ.
Thank you, thank you.
ಮಂಜು, ನಿಮಗೂ ಕೂಡ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, T20 ವಿಶ್ವಕಪ್ನ ಸೂಪರ್ 8 ಸುತ್ತಿನ 8 ತಂಡಗಳು ಈಗಾಗಲೇ ಎಂಟ್ರಿ ಆಗಿವೆ. ಭಾರತದ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇವೆ. ಇತಿಹಾಸವನ್ನ ಕೂಡ ಗಮನಿಸಿದ್ವಿ. ಈಗ ನಮಗೆ ಭಾರತಕ್ಕಿರುವಂಥದ್ದು ವಿಶ್ವಕಪ್ಪನ್ನು ಭಾರತಕ್ಕೆ ತರಬೇಕು ಅಂತೇಳಿ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ODIನಲ್ಲಿ ಏನಾಗಿತ್ತು, ಫೈನಲ್ಗೆ ಹೋಗಿ ನಾವು ಸೋತಿದ್ವಿ. ಆ ರೀತಿಯಾದಂಥ ತಪ್ಪುಗಳು ಮತ್ತೆ ಆಗಬಾರ್ದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಜಾರ್ಖಂಡ್ನ.